ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ತರಾಸು ಕನ್ನಡ ಸಾಹಿತ್ಯದ ಲೋಕದ ಅನರ್ಘ್ಯ ಮಣಿಮುತ್ತು ಎಂದೇ ಹೇಳಬಹುದು. ತರಾಸು ಎಂದೇ ಪ್ರಸಿದ್ಧರಾದ ತಳುಕಿನ ರಾಮಸ್ವಾಮಿ ಸುಬ್ಬರಾಯರು ಕನ್ನಡದ ಖ್ಯಾತ ಕಾದಂಬರಿಕಾರರು. ಅವರ ಕಾದಂಬರಿಗಳು ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿವೆ. ಇವರ ಜೀವನ. ಜನನ ಏಪ್ರಿಲ್ 21, 1920, ಚಿತ್ರದುರ್ಗ. ಮರಣ ಏಪ್ರಿಲ್ 10, 1984, ಬೆಂಗಳೂರು. ವೃತ್ತಿ ಕಾದಂಬರಿಕಾರ. ತರಾಸು ಅವರ ಕುಟುಂಬದ ವಿವರ. ತಂದೆ ರಾಮಸ್ವಾಮಯ್ಯ, ತಾಯಿ ಸೀತಮ್ಮ, ಪತ್ನಿ ಅಂಬುಜ, ಮಕ್ಕಳು ನಾಗಪ್ರಸಾದ್, ಪೂರ್ಣಿಮಾ, ಪ್ರದೀಪ. ತರಾಸು ಸಾಧನೆಗಳು ಮತ್ತು ಕನ್ನಡಕ್ಕೆ ನೀಡಿದ ಕೊಡುಗೆಗಳು. ಚಿತ್ರದುರ್ಗದ ಇತಿಹಾಸ. ತರಾಸು ಅವರು ಚಿತ್ರದುರ್ಗದ ಇತಿಹಾಸವನ್ನು ಆಧರಿಸಿದ ಐತಿಹಾಸಿಕ ಕಾದಂಬರಿಗಳನ್ನು ರಚಿಸುವ ಮೂಲಕ ಚಿತ್ರದುರ್ಗದ ಇತಿಹಾಸವನ್ನು ಜನಪ್ರಿಯಗೊಳಿಸಿದರು. ಸಾಮಾಜಿಕ ಕಾದಂಬರಿಗಳು. ಸಾಮಾಜಿಕ ವಿಷಯಗಳ ಕುರಿತು ಬರೆದ ಅವರ ಕಾದಂಬರಿಗಳು ಸಮಾಜದಲ್ಲಿನ ಸಮಸ್ಯೆಗಳನ್ನು ಎತ್ತಿ ತೋರಿಸಿವೆ. ಕನ್ನಡ ಸಾಹಿತ್ಯಕ್ಕೆ ಸೇವೆ. ತರಾಸು ಅವರು ಕನ್ನಡ ಸಾಹಿತ್ಯಕ್ಕೆ ಅನೇಕ ಕಾದಂಬರಿಗಳನ್ನು ನೀಡಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು. ಅವರ ಕಾದಂಬರಿಗಳು ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಪ್ರಮುಖ ಕೃತಿಗಳು: ಚಂದವಳ್ಳಿಯ ತೋಟ, ಹಂಸಗೀತೆ, ನಾಗರಹಾವು, ಬೆಂಕಿಯ ಬಲೆ, ಗಾಳಿಮಾತು, ಚಂದನದ ಗೊಂಬೆ, ಬಿಡುಗಡೆಯ ಬೇಡಿ, ಮಸಣದ ಹೂ. ಪ್ರಶಸ್ತಿಗಳು: ದುರ್ಗಾಸ್ತಮಾನ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ತರಾಸು ಅವರು ಕನ್ನಡ ಸಾಹಿತ್ಯದಲ್ಲಿ ಅಳಿಸಲಾಗದ ಅಂಶವಾಗಿದ್ದಾರೆ. ಅವರ ಕಾದಂಬರಿಗಳು ಅನೇಕ ತಲೆಮಾರುಗಳ ಓದುಗರನ್ನು ಪ್ರಭಾವಿಸಿವೆ. ಅವರ ಕೃತಿಗಳು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನಗಳಾಗಿವೆ. ಇವಿಷ್ಟು ಕನ್ನಡದ ಶ್ರೇಷ್ಠ ಕಾದಂಬರಿಕಾರರಾದ ತರಾಸು ಅವರ ಕುರಿತು ಕಿರು ಪರಿಚಯ. ನೀವು ತರಾಸು ಅವರ ಯಾವ ಕಾದಂಬರಿಯನ್ನು ಓದಿದ್ದೀರಿ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.